Welcome back. R C B versus Punjab ಕದನಕ್ಕೆ count down ಶುರುವಾಗಿದೆ. ಇಡೀ ದೇಶದಾದ್ಯಂತ IPL ಫೈನಲ್ ಫೈಟ್ ನ ಫೀವರ್ ಕೂಡ ಹೆಚ್ಚಾಗಿದೆ. ಈ ಬಾರಿ ಕಪ್ ನಮ್ದೇ ಅಂತ ಹೇಳ್ತಾ ಇರುವಂತದ್ದು ಹದಿನೆಂಟು ವರ್ಷದಿಂದಲೂ ಕೂಡ ಅದನ್ನೇ ಹೇಳ್ತಾ ಬರ್ತಾ ಇದ್ದಾರೆ. ಇವತ್ತು ಸರಿಯಾದಂತಹ ಸಮಯ. ಇನ್ನು ಮೋದಿ ಸ್ಟೇಡಿಯಂನಲ್ಲಿ ಹಾಗಾದ್ರೆ ಯಾರು ಮೋಡಿ ಮಾಡ್ತಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ. ಹದಿನೆಂಟು ವರ್ಷಗಳ ಕನ್ನಡಿಗರ ಕನಸು ಹಾಗಾದ್ರೆ ನನಸಾಗುತ್ತಾ? ಅಹಮದಾಬಾದ್ನಲ್ಲಿ ವಿರಾಟ್ ರೂಪ ದರ್ಶನವಾಗುತ್ತಾ ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ.
ನಮಸ್ಕಾರ. ಇವಾಗ ನಾವು A B B S School of Management ನಲ್ಲಿ ಇದೀವಿ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನಮ್ ಜೊತೆ ಇದ್ದಾರೆ. ಇವತ್ತು ಆರ್ ಸಿ ಬಿ ಕಪ್ ಗೆಲ್ಲೋದಕ್ಕೆ ಹದಿನೆಂಟು ವರ್ಷದ ಕನಸು, ಇನ್ನ ಒಂದೇ ಒಂದು ಹೆಜ್ಜೆ. ಆ ಒಂದೇ ಒಂದು ಹೆಜ್ಜೆನ ನಾವು ದಾಟಿದ್ರೆ ನಾವು ಇವತ್ತು ಫೈನಲ್ ವಿನ್ ಆಗ್ತೀವಿ. ಬನ್ನಿ, ನಾವು ಮಾತಾಡ್ಸೋಣ ಮೊದಲಿಗೆ. ಮೇಡಮ್ ನಮಸ್ಕಾರ. ಮೇಡಮ್, ನಿಮ್ಮ ಹೆಸರು?
Doctor Madhumita Chatterjee, Director of A B B S School of Management.
Today Punjab versus R C B final match, ಏನ್ ಹೇಳ್ತೀರಾ?
R C B, R C B, I'm for B.
R C B, yes, R C B ಗೆದ್ದೆ
R.
ನಿಮ್ಮ ಹೆಸರೇನು
ಗೆಲ್ಲ. ನನ್ನ ಹೆಸರು ಡಾಕ್ಟರ್ ವಿಜಯ ಭಾಸ್ಕರ್ ಅಂತ ಅಂದ್ಬಿಟ್ಟು.
ಮೇಡಮ್? ಮೇಡಮ್ ವಿಜಯ ಭಾಸ್ಕರ್ ಅವರು ಇದಾರಲ್ಲ, ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಅವರು ಒಂದು ಅವ್ರ ಎಕ್ಸಾಮ್ ಪಾಸ್ ಟೆನ್ಷನ್ ಅಲ್ಲಿ ಇದಾರೆ, ಪಾಸ್ ಆಗುತ್ತಾ ಫೇಲ್ ಆಗುತ್ತಾ. ಇನ್ನೊಂದು R C B match tension ಅಲ್ಲಿ ಇದಾರೆ.
ಇವಾಗ ಎಕ್ಸಾಮ್ ಪಾಸ್ ಆಗೋಗಿದೆ.
ಎಕ್ಸಾಮ್ ಪಾಸ್ ಆಗಿದೆ ಮೇಡಮ್.
ಎಕ್ಸಾಮ್ ಪಾಸ್ ಆಯ್ತು. ಇವಾಗ ನೆಕ್ಸ್ಟ್ ನಮ್ದು ಆರ್ ಸಿ ಬಿ ಗೆಲ್ಬೇಕು. ಆರ್ ಸಿ ಬಿ ಗೆಲ್ಲೇ ಗೆಲ್ಲುತ್ತೆ.
ಏ ಇವತ್ ನೀವ್ ಎಕ್ಸಾಮ್ ಪಾಸ್ ಆಗಿರೋ ಖುಷಿ ಪಕ್ಕ ಕಪ್ ಹೊಡೆದೇ ಹೊಡಿತೀವಿ, ಏನಂತೀರಾ?
ಎಸ್, ಆರ್ ಸಿ ಬಿ ಗೆದ್ದೇ ಗೆಲ್ತೀವಿ.
ಹಾ ಹಾ ಯಾರಿಷ್ಟ ನಿಮಗೆ
ಸುಮಾರು ಜನ ಯಾರು ನಂಗೆ
ಆರ್ ಸಿ ಬಿಲಿ? ಯಾರಿಷ್ಟ?
ಆರ್ ಸಿ ಬಿಲಿ ಇವನು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ
ಅವನೇ ಅವನೇ he will be the man of the match as per my predictions.
ಹಾ, ಪಕ್ಕ Guarantee ಪಕ್ಕ.
Guarantee, ಪಕ್ಕ.
ಯಾಕೆ ನಿಮಗೆ ಆರ್ ಸಿ ಬಿ ಇಷ್ಟ?
ಯಾಕೆಂದ್ರೆ ನಮ್ದು ಅದು ಕರ್ನಾಟಕದ ರೆಪ್ರೆಸೆಂಟೇಟಿವ್.
ಹಾ,
ಮತ್ತೆ ನಾವು ಗೆಲ್ಲೇಬೇಕು, ಯಾಕೆಂದ್ರೆ they are doing very well. ಚೆನ್ನಾಗಿ ಆಟ ಕಲ್ತಿದ್ದಾರೆ, ಆಟ ಆಡ್ತಾರೆ. ಹಂಗಾಗಿ ಸೋಲ್ಸೆ ಸೋಲಿಸ್ತಾರೆ.
ಒಳ್ಳೆ ಟೀಮ್ ಇದೆ ಅಂತ ಹೇಳ್ತೀರಾ
ಹೌದು ಹೌದು.
All our good wishes are with R C B.
Madam? ನೀವ್ ಯಾಕೆ ಹಿಂಗ್ ತಲೆ ಬಗ್ಸ್ಕೊಂಡ್ ನಿಂತ್ಕೊಬಿಟ್ರಿ? ನೀವ್ ಹೇಳಿ ಪಾಪ.
ದೊಡ್ಡವ್ರು ಮಾತಾಡಿದಾಗ ಸಣ್ಣವ್ರು ಸುಮ್ನಿರ್ಬೇಕು ಸರ್.
ನೋಡಿ ಮೇಡಮ್, ನಂದೊಂದು ಇದಿದೆ, ಜೂನಿಯರ್ ಸೀನಿಯರ್ ನಿಮ್ ಸ್ಕೂಲಲ್ಲಿ ಕ್ಲಾಸಲ್ಲಿ. ಈಗ ಆರ್ ಸಿ ಬಿಗೋಸ್ಕರ ನಾವೆಲ್ಲ ಒಂದೇ, ಏನಂತೀರಾ?
Hundred percent sir, R C ಬಿನೇ ವಿನ್ ಆಗ್ಬೇಕು ಅಂತೀನಿ ಸರ್.
ಏನಂತೀರಾ? ಆಗ್ಬೇಕು, ಆಗ್ಲೇಬೇಕು, ಆಗುತ್ತಾ ಮೇಡಮ್?
ಖಂಡಿತ ಹಾಗೇ ಆಗುತ್ತೆ.
ನೀವೇನಂತೀರಾ?
R C B will win sir, guarantee ಗೆಲ್ಲುತ್ತೆ.
ಗ್ಯಾರಂಟಿ ಗೆಲ್ಲುತ್ತೆ.
Hundred percent.
Hundred percent. ಹಾ, ಬರ್ರಪ್ಪ ಸ್ಟೂಡೆಂಟ್ಸ್. ಮೇಡಮ್, ನೀವೇನ್ ಹೇಳ್ತೀರಾ?
ಸೇಮ್, ಆರ್ ಸಿ ಬಿನೇ ಗೆಲ್ ಗೆಲ್ಲುತ್ತೆ. ಅದೇ ಬೆಸ್ಟ್ ಟೀಮ್.
ಅದೇ ಬೆಸ್ಟ್ ಟೀಮ್.
ಹೌದು.
ಪಕ್ಕ?
ಪಕ್ಕ.
Best team deserved.
S, ನಮ್ ಟೀಮ್ ಅದು, ನಮ್ಮ ಕರ್ನಾಟಕದ್ದು. ಹೌದು, ನಮ್ದು ನಮ್ದು. ಅದೇ ಗೆಲ್ಲುತ್ತೆ, ಅವರೇ ಗೆಲ್ಲುತ್ತೆ ಪಕ್ಕ.
Virat must win the Virat must win that trophy, trophy, trophy.
Okay, thank you, thank you. ಹಾ, ಬರ್ರಪ್ಪ ಈಗ ಬನ್ನಿ ಬನ್ನಿ ಮೇಡಮ್. ಕನ್ನಡ ಬರುತ್ತಾ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ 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 ಕನ್ನಡ ಬರುತ್ತೆ. ನಿಮ್ಮ ಹೆಸರು?
ಸಂಧ್ಯಾ.
ಸಂಧ್ಯಾ, ಯಾರು ವಿನ್ ಆಗ್ಬೇಕು?
R C B.
R C B win ಆಗ್ಬೇಕು. ಯಾಕೆ?
I learn this much Kannada. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಯಾಕಪ್ಪ ಆ ಕಡೆ ಎಲ್ಲ ಹೋಗ್ತಾ ಇದ್ರ? ಬನ್ನಿ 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 ಬನ್ನಿ. ಹಾ, ಹೇಳ್ರ ಹೇಳ್ರ.
ಈ ಸಲ ಕಪ್ ನಮ್ದೇ.
ಹೆಂಗಿದೆ playing eleven team? Playing eleven ಹೆಂಗಿದ್ಯಪ್ಪ?
Playing eleven playing eleven ಹೆಂಗಿದೆ? ಸೂಪರ್ ಆಗಿದೆ. ಅಂಕಲ್ ಆಂಟಿ ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಪಕ್ಕನಾ?
Welcome back. R C B versus Punjab ಕದನಕ್ಕೆ count down ಶುರುವಾಗಿದೆ. ಇಡೀ ದೇಶದಾದ್ಯಂತ IPL ಫೈನಲ್ ಫೈಟ್ ನ ಫೀವರ್ ಕೂಡ ಹೆಚ್ಚಾಗಿದೆ. ಈ ಬಾರಿ ಕಪ್ ನಮ್ದೇ ಅಂತ ಹೇಳ್ತಾ ಇರುವಂತದ್ದು ಹದಿನೆಂಟು ವರ್ಷದಿಂದಲೂ ಕೂಡ ಅದನ್ನೇ ಹೇಳ್ತಾ ಬರ್ತಾ ಇದ್ದಾರೆ. ಇವತ್ತು ಸರಿಯಾದಂತಹ ಸಮಯ. ಇನ್ನು ಮೋದಿ ಸ್ಟೇಡಿಯಂನಲ್ಲಿ ಹಾಗಾದ್ರೆ ಯಾರು ಮೋಡಿ ಮಾಡ್ತಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ. ಹದಿನೆಂಟು ವರ್ಷಗಳ ಕನ್ನಡಿಗರ ಕನಸು ಹಾಗಾದ್ರೆ ನನಸಾಗುತ್ತಾ? ಅಹಮದಾಬಾದ್ನಲ್ಲಿ ವಿರಾಟ್ ರೂಪ ದರ್ಶನವಾಗುತ್ತಾ ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ.
ನಮಸ್ಕಾರ. ಇವಾಗ ನಾವು A B B S school of management ನಲ್ಲಿ ಇದೀವಿ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನಮ್ ಜೊತೆ ಇದ್ದಾರೆ. ಇವತ್ತು ಆರ್ ಸಿ ಬಿ ಕಪ್ ಗೆಲ್ಲೋದಕ್ಕೆ ಹದಿನೆಂಟು ವರ್ಷದ ಕನಸು, ಇನ್ನ ಒಂದೇ ಒಂದು ಹೆಜ್ಜೆ. ಆ ಒಂದೇ ಒಂದು ಹೆಜ್ಜೆನ ನಾವು ದಾಟಿದ್ರೆ ನಾವು ಇವತ್ತು ಫೈನಲ್ ವಿನ್ ಆಗ್ತೀವಿ. ಬನ್ನಿ, ನಾವು ಮಾತಾಡ್ಸೋಣ ಮೊದಲಿಗೆ. ಮೇಡಮ್ ನಮಸ್ಕಾರ. ಮೇಡಮ್, ನಿಮ್ಮ ಹೆಸರು?
Doctor Madhumita Chatterjee, Director of A B B S School of Management.
Today Punjab versus R C B final match, ಏನ್ ಹೇಳ್ತೀರಾ?
R C B, R C B, I am for B.
R C B, yes, R C B ಗೆದ್ದೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ವಿಜಯ ಭಾಸ್ಕರ್ ಅಂತ ಅಂದ್ಬಿಟ್ಟು.
ಮೇಡಮ್ ಮೇಡಮ್ ವಿಜಯ ಭಾಸ್ಕರ್ ಅವರು ಇದಾರಲ್ಲ, ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಅವರು ಒಂದು ಅವ್ರದ್ದು ಎಕ್ಸಾಮ್ ಪಾಸ್ ಟೆನ್ಷನ್ ಅಲ್ಲಿ ಇದಾರೆ, ಪಾಸ್ ಆಗುತ್ತಾ ಫೇಲ್ ಆಗುತ್ತಾ. ಇನ್ನೊಂದು R C B match tension ಅಲ್ಲಿ ಇದಾರೆ.
ಎಕ್ಸಾಮ್ ಪಾಸ್ ಆಗೋಗಿದೆ.
ಎಕ್ಸಾಮ್ ಪಾಸ್ ಆಗಿದೆ ಮೇಡಮ್.
ಎಕ್ಸಾಮ್ ಪಾಸ್ ಆಯ್ತು. ಇವಾಗ ನೆಕ್ಸ್ಟ್ ನಮ್ದು ಆರ್ ಸಿ ಬಿ ಗೆಲ್ಬೇಕು. ಆರ್ ಸಿ ಬಿ ಗೆಲ್ಲೇ ಗೆಲ್ಲುತ್ತೆ.
ಇವತ್ ನೀವು ಎಕ್ಸಾಮ್ ಪಾಸ್ ಆಗಿರೋ ಖುಷಿ ಪಕ್ಕ ಕಪ್ ಹೊಡೆದೇ ಹೊಡಿತೀವಿ, ಏನಂತೀರಾ?
ಎಸ್, ಆರ್ ಸಿ ಬಿ ಗೆದ್ದೇ ಗೆಲ್ತೀವಿ. ಸುಮಾರು ಯಾರು ನಂಗೆ?
ಯಾರಿಷ್ಟ ನಿಮಗೆ? ಆರ್ ಸಿ ಬಿ ಯಾರಿಷ್ಟ?
ಆರ್ ಸಿ ಬಿಲಿ ಇವನು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ.
ಅವನೇ ಅವನೇ he will be the man of the match as per my predictions.
ಹಾ, Guarantee?
Guarantee.
ಪಕ್ಕ?
ಪಕ್ಕ.
ಯಾಕೆ ನಿಮಗೆ ಆರ್ ಸಿ ಬಿ ಇಷ್ಟ?
ಯಾಕೆಂದ್ರೆ ನಮ್ದು ಅದು ಕರ್ನಾಟಕದ ರೆಪ್ರೆಸೆಂಟೇಟಿವ್. ಮತ್ತೆ ನಾವು ಗೆಲ್ಲೇಬೇಕು, ಯಾಕೆಂದ್ರೆ they are doing very well. ಚೆನ್ನಾಗಿ ಆಟ ಕಲ್ತಿದ್ದಾರೆ, ಆಟ ಆಡ್ತಾರೆ, ಹಂಗಾಗಿ ಸೋಲ್ಸೆ ಸೋಲಿಸ್ತಾರೆ.
ಒಳ್ಳೆ ಟೀಮ್ ಇದೆ ಅಂತ ಹೇಳ್ತೀರಾ?
ಹೌದು ಹೌದು.
All our good wishes are with R C B.
Madam, ನೀವ್ ಯಾಕೆ ಹಿಂಗ್ ತಲೆ ಬಗ್ಸ್ಕೊಂಡ್ ನಿಂತ್ಕೊಬಿಟ್ರಿ?
ದೊಡ್ಡವ್ರು ಮಾತಾಡಿದಾಗ ಸಣ್ಣವ್ರು ಸುಮ್ನಿರ್ಬೇಕು ಸರ್.
ನೋಡಿ ಮೇಡಮ್, ನಂದೊಂದು ಇದಿದೆ, ಜೂನಿಯರ್ ಸೀನಿಯರ್ ನಿಮ್ ಸ್ಕೂಲಲ್ಲಿ ಕ್ಲಾಸಲ್ಲಿ. ಈಗ ಆರ್ ಸಿ ಬಿಗೋಸ್ಕರ ನಾವೆಲ್ಲ ಒಂದೇ. ಏನಂತೀರಾ?
ಹಂಡ್ರೆಡ್ ಪರ್ಸೆಂಟ್.
ಏನಂತೀರಾ?
ಆರ್ ಸಿ ಬಿನೇ ವಿನ್ ಆಗ್ಬೇಕು ಅಂತೀನಿ ಸರ್.
ಆಗ್ಬೇಕು, ಆಗ್ಲೇಬೇಕು.
ಖಂಡಿತ.
ಆಗುತ್ತಾ?
ಹಾಗೇ ಆಗುತ್ತೆ.
ಮೇಡಮ್, ನೀವೇನಂತೀರಾ?
R C B will win sir, guarantee ಗೆಲ್ಲುತ್ತೆ.
ಗ್ಯಾರಂಟಿ ಗೆಲ್ಲುತ್ತೆ.
Hundred percent.
Hundred percent. ಹಾ, ಬರ್ರಪ್ಪ ಸ್ಟೂಡೆಂಟ್ಸ್. ಮೇಡಮ್, ನೀವೇನ್ ಹೇಳ್ತೀರಾ?
ಸೇಮ್, ಆರ್ ಸಿ ಬಿನೇ ಗೆಲ್ ಗೆಲ್ಲುತ್ತೆ. ಅದೇ ಬೆಸ್ಟ್ ಟೀಮ್.
ಅದೇ ಬೆಸ್ಟ್ ಟೀಮ್.
ಹೌದು.
ಪಕ್ಕ?
ಪಕ್ಕ.
ಅದೇ ಬೆಸ್ಟ್ ಟೀಮ್, ಡಿಸರ್ವ್ಡ್.
ಎಸ್, ನಮ್ ಟೀಮ್ ಅದು, ನಮ್ಮ ಕರ್ನಾಟಕದ್ದು. ಹೌದು, ನಮ್ದು ನಮ್ದು. ಅದೇ ಗೆಲ್ಲುತ್ತೆ, ಅವರೇ ಗೆಲ್ಲುತ್ತೆ ಪಕ್ಕ.
Virat must win the Virat must win that trophy, trophy, trophy.
Okay, thank you, thank you. ಹಾ, ಬರ್ರಪ್ಪ ಈಗ ಬನ್ನಿ ಬನ್ನಿ ಮೇಡಮ್. ಕನ್ನಡ ಬರುತ್ತಾ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ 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 ಕನ್ನಡ ಬರುತ್ತೆ. ನಿಮ್ಮ ಹೆಸರು?
ಸಂಧ್ಯಾ.
ಸಂಧ್ಯಾ, ಯಾರು ವಿನ್ ಆಗ್ಬೇಕು?
R C B.
R C B win ಆಗ್ಬೇಕು. ಯಾಕೆ?
I learn this much Kannada. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಯಾಕಪ್ಪ ಆ ಕಡೆ ಎಲ್ಲ ಹೋಗ್ತಾ ಇದ್ರ? ಬನ್ನಿ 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 ಬನ್ನಿ. ಹಾ, ಹೇಳ್ರ ಹೇಳ್ರ.
ಈ ಸಲ ಕಪ್ ನಮ್ದೇ.
ಹೆಂಗಿದೆ playing eleven team? Playing eleven ಹೆಂಗಿದೆಯಪ್ಪ?
Playing eleven.
Playing eleven ಸೂಪರ್ ಆಗಿದೆ.
ಹಾ, ಹೆಂಗಿದೆ?
ಅಂಕಲ್ ಆಂಟಿ ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.